Kambala ಕರಾವಳಿ ಭಾಗದ ಜನರ ನೆಚ್ಚಿನ ಕ್ರೀಡೆ. ಶತಮಾನಗಳ ಇತಿಹಾಸ ಇರುವ ಇದು ಕರಾವಳಿ ಜನಗಳ ನೆಚ್ಚಿನ ಕ್ರೀಡೆ, ವೀರ ಕ್ರೀಡೆ, ಮಣ್ಣಿನ ಮಕ್ಕಳ ಪ್ರತಿಷ್ಠೆಯ ಆಚರಣೆ. ಸದ್ಯ ಕರಾವಳಿಯಲ್ಲಿ ಈಗಾಗಲೇ ಕಂಬಳದ ಸೀಸನ್. ವೀಕ್ ಡೇಸ್ ಅಲ್ಲಿ ಇರಲಿ, ವೀಕೆಂಡೇ ಇರಲಿ, ಕರಾವಳಿಯಲ್ಲಿ ಕಂಬಳದೇ ಕಾರುಬಾರು.
ಸುಮಾರು ಹತ್ತು ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿರುವ ಕಂಬಳಗದ್ದೆ. ಗದ್ದೆಯ ಒಂದು ಕಡೆಯಲ್ಲಿ ನಿಂತು ಇನ್ನೊಂದು ಕಡೆಗೆ ನೋಡಿದ್ರೆ ಅಲ್ಲಿರುವವರನ್ನ ಗುರುತಿಸೋದೇ ಕಷ್ಟ ಅನ್ನುವಷ್ಟು ದೊಡ್ಡ ವಿಶಾಲವಾದ ಕಂಬಳಗದ್ದೆ. ಕಂಬಳಗದ್ದೆ ಇಷ್ಟು ವಿಶಾಲವಾಗಿದೆ ಅಂದ್ರೆ ಅದರ ಐತಿಹ್ಯ ಏನಿರಬಹುದು? ಇದು ಕರಾವಳಿಯ ಸಾಂಪ್ರದಾಯಿಕ ಕಂಬಳಗಳ ಪೈಕಿ ಅತಿ ಪುರಾತನ ಹಾಗೂ ಪ್ರಸಿದ್ಧವಾದ ವಂಡಾರು ಕಂಬಳ. ಹೌದು, ಇಲ್ಲಿ ಒಂದಿಡೀ ಊರಿನ ಹಬ್ಬ, ಜಾತ್ರೆಯ ರೂಪದಲ್ಲಿ ಕಂಬಳ ನಡೆಯುತ್ತೆ. ವಂಡಾರು ಕಂಬಳ ಊರ ಜನರ ಧಾರ್ಮಿಕ ಮಹತ್ವ, ಸಾಮೂಹಿಕ ಪಾಲ್ಗೊಳ್ಳುವಿಕೆ, ಮನೆತನದ ಗೌರವದ ಸಂಕೇತ. ಧಾರ್ಮಿಕ ಕಟ್ಟುಕಟ್ಟಳೆಯೊಂದಿಗೆ ಗ್ರಾಮೀಣ ಸೊಗಡನ್ನ ಸಾರುವ, ಜನರ ಜೀವನ ಸಂಸ್ಕೃತಿಯನ್ನ ಬಿಂಬಿಸುವ ಕಂಬಳ ಇದಾಗಿದೆ. ಕುಂದಾಪುರದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದ ವಂಡಾರಿನಲ್ಲಿ ನಡೆಯುವ ಈ ಕಂಬಳಕ್ಕೆ ಪುರಾತನ ಹಿನ್ನೆಲೆಯಿದೆ. ಪಾಂಡವರು ಒಂದು ವರ್ಷದ ಅಜ್ಞಾತವಾಸದ ಸಮಯದಲ್ಲಿ ದಿನಕ್ಕೊಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋದು ಶಿವನ ಆಜ್ಞೆ ಆಗಿರುತ್ತೆ. ಅದರಂತೆ ಒಂದು ದಿನ ರಾತ್ರಿ ಐದು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ವಿಶಾಲವಾದ ಕೋಟೇಶ್ವರ ದೇವಸ್ಥಾನದ ಕೋಟಿ ತೀರ್ಥ ಪುಷ್ಕರಣಿಯನ್ನ ನಿರ್ಮಿಸುತ್ತಾರೆ. ಅದು ಅರ್ಧರಾತ್ರಿಗೆ ಮುಗಿಯತ್ತೆ. ಅದಕ್ಕೆ ಅಲ್ಲಿಂದ ವಂಡಾರಿಗೆ ಸುರಂಗ ಮಾರ್ಗದ ಮೂಲಕ ನಿಗಳೇಶ್ವರನ ಮೂಲಕ ಬಂದು ಅಲ್ಲಿ ಹತ್ತು ಎಕರೆ ವಿಸ್ತೀರ್ಣದ ಕಂಬಳ ಗದ್ದೆಯನ್ನ ನಿರ್ಮಿಸುತ್ತಾರೆ. ಹಾಗೆ ಕೆಲಸ ಮಾಡಿ ಪಾಂಡವರು ಹಲಸಿನ ಹಣ್ಣನ್ನ ಸಿಗಿಯಲು ಹೋದ ವೇಳೆ ಬೆಳಗಾಯಿತೆಂದು ಊರವರಿಗೆ ತಿಳಿಯಬಾರದೆನ್ನುವ ಕಾರಣಕ್ಕೆ ಕೃಷ್ಣನೇ ಕೋಳಿಯ ರೂಪದಲ್ಲಿ ಕೂಗಿತು. ಇದನ್ನ ತಿಳಿದ ಅವರು ಗದ್ದೆ ನಿರ್ಮಾಣ ನಿಲ್ಲಿಸಿ ತೆರಳುತ್ತಾರೆ. ಇಂದಿಗೂ ಇದಕ್ಕೆ ಬೇಕಾದ ಪೂರಕ ಸಾಕ್ಷಿಗಳು ಕಂಬಳ ಗದ್ದೆಯಲ್ಲಿ ಕಾಣಬಹುದು.
mangalore ಮಂಗಳೂರಿಂದ ಕಂಬಳ ನೋಡಲಿಕ್ಕೆ ಬಂದಿದ್ದೇವೆ. ಮಂಗಳೂರಲ್ಲಿ ನಾವು ಆಧುನಿಕ ಮತ್ತು ಕಾಂಪಿಟೇಷನ್ ಇರುವ ಸ್ಪರ್ಧಾತ್ಮಕ ನೆಲೆಯ ಕಂಬಳವನ್ನು ನೋಡ್ತಾ ಇದ್ದದ್ದು ಈ ಈ ಹಿಂದಿನವರೆಗೆ. ಆದರೆ ಇಲ್ಲಿ ಸಾಂಪ್ರದಾಯಿಕವಾಗಿ ನಡಿ ಹೇಗೆ ಕಂಬಳ ನಡೀತದೆ, ಇಲ್ಲಿರುವಂತಹ ಆಚರಣೆಗಳು ಏನು ಅಥವಾ ಇಲ್ಲಿರುವಂತಹ ಸಾಂಪ್ರದಾಯ ಏನು ಎಂಬುದನ್ನು ನೋಡ್ಲಿಕ್ಕೆ ಅಂತೇಳಿ ನಾವಿಲ್ಲಿ ಮಂಗಳೂರಿಂದ ಬಂದದ್ದು. ಇಲ್ಲಿ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ನಮಗೆ ಈ ಹಿಂದಿನ ಅಥವಾ ಈ ಪರಂಪರಾಗತವಾಗಿ ಹೇಗೆ ಕಂಬಳ ನಡೀತಾ ಇತ್ತು ಎನ್ನುವಂಥದ್ದು ನಮಗೆ ಗೊತ್ತಿರಲಿಲ್ಲ. ಅಂದರೆ ಈಗ ಹೊಸ ಹೊಸ ರೀತಿಯ ಹೊಸ ಹೊಸ ಅನುಭವಗಳು ಅಥವಾ ಹೊಸ ಹೊಸ ಸಂಗತಿಗಳನ್ನು ಅದರಲ್ಲಿ ಸೇರಿಸಿಕೊಂಡು ಕಂಬಳವನ್ನು ಆಚರಣೆ ಮಾಡ್ತಾರೆ, ವಿಭಿನ್ನ ರೀತಿಯ ಬದಲಾವಣೆಗಳನ್ನು ಮಾಡ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲದೆ ಪಾರಂಪರಿಕ ನೆಲೆಯಿಂದ ಅಥವಾ ಈ ಹಿಂದೆ ಅವರ ಹಿರಿಯರು ಯಾವುದೆಲ್ಲ ಆಚರಣೆಗಳನ್ನು ಮಾಡ್ತಾ ಇದ್ರು ಆ ಎಲ್ಲ ಆಚರಣೆಗಳನ್ನು ಈಗಲೂ ಕೂಡ ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಷ್ಟು ಜನಸಂಖ್ಯೆ ನೋಡಿರುವುದು ನೋಡಿ ನಮಗೆ ತುಂಬ ಖುಷಿ ಆಯಿತು.
ವಂಡಾರಿನ ಕಂಬಳ ಗದ್ದೆಯು ಇಲ್ಲಿನ ಹೆಗ್ಡೆ ಮನೆತನದಾಗಿದ್ದು, ಅವರೇ ಶತಮಾನಗಳಿಂದಲೂ ಈ ಹರಕೆಯ ಕಂಬಳ ನಡೆಸಿಕೊಂಡು ಬರುತ್ತಿದ್ದಾರೆ. ಮನೆಯ ದೇವರು ತುಳಸಿ ಅಮ್ಮ ತಿರುಪತಿಯಿಂದ ಬಂದಿರುವುದಾಗಿ ಪ್ರತೀತಿ ಇದೆ. ududpi ಜಿಲ್ಲೆಯ ವಿವಿಧೆಡೆಗಳಿಂದ ಇಲ್ಲಿಗೆ ಕೋಣಗಳು ಬರುತ್ತವೆ. ಹಿಂದೆ ನೂರಿನ್ನೂರು ಜೋಡಿ ಕೋಣಗಳು ಬರುತ್ತಿದ್ದವು, ಈಗ ಐವತ್ತರಿಂದ ಅರವತ್ತು ಜೋಡಿ ಬರುತ್ತವೆ. ವಾದ್ಯ ಚೆಂಡೆಯೊಂದಿಗೆ ಕಂಬಳ ಗದ್ದೆಗೆ ಕೋಣಗಳನ್ನ ತರಲಾಗತ್ತೆ. ಕೋಣಗಳು ಮಾತ್ರವಲ್ಲದೆ ದನ ಕರುಗಳಿಗೆ ಅನಾರೋಗ್ಯ ತೊಂದರೆ ಉಂಟಾಗದಂತೆ ಹರಕೆ ಸಲ್ಲಿಸುವ ಸಂಪ್ರದಾಯವಿದೆ. ಜಾನುವಾರುಗಳನ್ನ ಗದ್ದೆಗೆ ಇಳಿಸಿ ಸುತ್ತು ಹಾಕಿಸಿ ಹರಕೆ ಸಲ್ಲಿಸುತ್ತಾರೆ. ಮಕ್ಕಳನ್ನು ಗದ್ದೆಗೆ ಇಳಿಸಿ ನೀರಿನ ಪ್ರೋಕ್ಷಣೆ ಮಾಡ್ತಾರೆ. ಕೊಡಿ ಹಬ್ಬದಲ್ಲಿರುವಂತೆ ಕಂಬಳ ದಿನ ಇಲ್ಲಿಗೆ ಬಂದು ಕಂಬಳ ಗದ್ದೆಯಲ್ಲಿ ಸುತ್ತು ಹಾಕಿ ಅಕ್ಕಿ ಹಾಕಿಕೊಂಡು ಹೋಗುವ ಕ್ರಮವೂ ಇದೆ.
ನಾವಿಲ್ಲಿ ಫಸ್ಟ್ ಟೈಮ್ kambala ನೋಡಿಕ್ ಬಂದಿದ್ದೇವೆ, bengaluru ಇಂದ ಬಂದಿರೋದು. ಸೊ ಇಲ್ಲಿ ತುಂಬಾ ಜನ ಸೇರಿದ್ದಾರೆ, ನೋಡಿ ಖುಷಿ ಆಯ್ತು. ಜನ ನೋಡಿ ಖುಷಿ ಆಯ್ತು. ತುಂಬಾ ಹೋರಿಗಳನ್ನೆಲ್ಲ ಓಡಿಸ್ತಾ ಇದ್ದಾರೆ, ಅದನ್ನು ನೋಡಿ ಖುಷಿ ಆಯ್ತು. ಫಸ್ಟ್ ಟೈಮ್ ಇತ್ತ ನೋಡ್ತಾ ಇರೋದು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು ಕೂಡ. ಸೊ ನಾವು ಮತ್ತೆ ನಮ್ಮ ಫ್ರೆಂಡ್ಸ್ ಜೊತೆ, ಹಸ್ಬೆಂಡ್ ಜೊತೆ ನಾವಿಲ್ಲಿ kambala ನೋಡೋದಕ್ಕೆ ಬ್ಯಾಂಗ್ಳೂರಿಂದ ಬಂದಿದ್ದೇವೆ.
ಒಟ್ಟಾರೆಯಾಗಿ ವಂಡಾರಿನಲ್ಲಿ ಕಂಬಳ ಕೇವಲ ಮನೋರಂಜನೆ ಮಾತ್ರವಲ್ಲ, ಇದು ಜನರ ನಂಬಿಕೆಯ ಆಚರಣೆ. ಸಾವಿರ ವರ್ಷಗಳ ಇತಿಹಾಸವಿರುವ ಈ ಕಂಬಳ ಇನ್ನಷ್ಟು ಸಹಸ್ರ ವರ್ಷಗಳ ಕಾಲ ನಡೆಯಲಿ ಎನ್ನುವುದೇ ನಮ್ಮ ಆಶಯ.